ಎಲ್ಲ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪರಿಸೋಣ.
ಏನ್ ಹೇಳುದ್ರಿಪ್ಪ? ಸಲ್ಲಿಸುತ್ತ
ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನು ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಧರ್ಮ ದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕು ಗೋಡಗೇರಿ ಗುಡ್ಡದೊಳಗ ಹಗಲ ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟೆ ಎನಸಿ ಹುಲಜಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದಾಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನು ದರಗಿಳಿಸಿ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆಯ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಶುದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕು ಚಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ಬೆಂಡವಾಡ ಗೇಟ ಮತ್ತು ಮಂಟೂರ ಸೀಮೆ ಒಳಗ ಇವತ್ತಿನ ದಿವಸ ಗಜಾನನ ಉತ್ಸವದ ನಿಮಿತ್ತವಾಗಿ ನಮ್ಮ ಗಣೇಶನ ಜಾತ್ರೆ ಅಷ್ಟೇ ಆಗುದು ಬ್ಯಾಡ, ಸಂಚನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು
ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ? ಲಕ್ಷ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ? ಆಹಾ, ಏನಾತ್ರಿಪ್ಪ? ಹೌದು, ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಹೌದು, ಹೌದ್ರಿಪ್ಪ. ಹಾ ಹಾ, ಹೌದು, ತಪಸ್ಸನ್ನು ಮಾಡಿ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಜನಸಿ ಬಂದು ಹಾ ಇಟ್ಟು ಇಳಿಸಿ ಯಾರಿಪ್ಪ ನನ್ನಪ್ಪ? ಯಾರಿಪ್ಪ ನನ್ನ ಹುಲಿ? ಸಲ್ಲಿಸುತ್ತ ಹೌದು, ಹೇ ಹೇ ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ ನನ್ನವ್ವ? ಹೌದು, ಸಲ್ಲಿಸುತ್ತ ಯಾರಿಪ್ಪ? ಹೌದು, ಹಾ, ಏನ್ ಮಾಡ್ಯಾರು? ಏನೇನ್ ಮಾಡ್ಯಾರಿಪ್ಪ? ಹಾ, ಏನ್ ಮಾಡ್ಯಾರ್ರಿ ಗುರುಜಿ ಅವರ?
ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನು ತಮ್ಮ ಊರಿಗೆ ಬರಮಾಡಿಕೊಂಡಾರ ಪರಸೋಣ.
ಅವು ಯಾವ್ರಿಪ್ಪ, ಯಾವ ತಾಲೂಕ್, ಯಾವ ಜಿಲ್ಲಾ, ಯಾವ ಊರ್ ಬಿಟ್ಟು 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 ಊರಿಗೆ ಬಂದ ವಚ್ಕಡ್ದ ಬಿಚ್ಚಿ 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 ಹೇಳ್ರಿಪ್ಪ.
ಹೌದಲ್ಲ?
ಹಾ
ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ತಾಯಿ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಗೋಲಬಾವಿ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಬಂದಾರ.
ಹೌದು. ಯಾರು ಬಂದರು? ಬಂದಾರು.
ಅವರ ಸಂಗಾಟ ಚಿಕ್ಕ ಮ್ಯಾಳ ಕುಡಿಸ್ಯಾರ.
ಯಾವ್ದು ಕುಡಿಸ್ಯಾರ ಅಜ್ಞಾನಿ ಬಾಲಕರ ಸಣ್ಣ ಸಂಗ್ರಿಪ್ಪ?
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ಇವತ್ತಿನ ದಿವಸ ನಾವಾದ್ರೂ ಕೂಡ ಬಂದು ಕೂಡಿದ್ದಾಗಿದ ಹಾಡವನ್ನ ಕೇಳಬೇಕಂತ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂತ ಎಲ್ಲಾ ನನ್ನ ತಾಯಿ ತಂದೆಗಾತ, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದ್ರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂತ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಣ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಣ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ ಎರಡೂ ಮ್ಯಾಳಕ್ಕೊಬ್ಬರ ಕಮಿಟಿ ನಿರ್ಣಾಯಕರಾಗಿ ಬಂದು ಆಗಮಿಸಿರ್ತಕ್ಕಂತ ಸುಲ್ತಾನ್ಪುರದವರ ಗಂಡ ಹೆಚ್ಚದ ತಿಳ್ಕೊಂಡ, ಗೋಲ್ಬಾಯಿ ಅವ್ರ ಕಣ್ಣು ಹೆಚ್ಚದ ತಿಳ್ಕೊಂಡ, ನಾ ಹೆಚ್ಚ ನೀ ಹೆಚ್ಚ ನಾಕ್ ಹೋಗಿ ಕೈಯಾಗ ಕ್ವಾಟ್ಲಿ ಕುರಿಪಿ ತಗೊಂಡ ಜಗಳಾಡಿ
ಹೌದು. ಬಂದದ್ರಿಪ್ಪ. ಯಾರಿಪ್ಪ? ಹಾ ಹೌದು. ಸಲ್ಲಿಸುತ್ತ ಏನ್ ಹೇಳುದು? ಸಲ್ಲಿಸುತ್ತ ಯಾರಿಪ್ಪ ಗುರುಜಿಯವರು? ತಿಳ್ಕೊಂಡ ಬಡಿಗೆದು ಬಂದಾವತ್ ಹೇಳಿ
ಇವು ಎರಡೂ ಹೊತ್ತು ಮುಳುಗುದು ಬಡದಾಗ ಸತ್ತಾವತ್ತ ತಿಳ್ಕೊಂಡ ಎರಡೂ ಮೇಳಕ್ಕೊಬ್ಬರ ನಿರ್ಣಾಯಕರಾಗಿ ಬಂದಿರತಕ್ಕಂತ ಯಾವ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂತ ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು, ಮೇಲಾಗಿ ಯಾಕಪ್ಪ ಅಂತ ಕೇಳಿದ್ರೆ ರಾಯಬಾಗದ ಹುಲಿ ಅನಿಸಿಕೊಂಡಿರ್ತಕ್ಕಂಥವ್ರು, ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಪಾವನ ಕ್ಷೇತ್ರ ಪುಣ್ಯಮಯ ಕ್ಷೇತ್ರವಾಗಿರ್ತಕ್ಕಂಥ ನಿಪನ್ಯಾಳ ಗ್ರಾಮದಿಂದ ನಮ್ಮ ಹನುಮಂತನ್ನಾರು ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಏನ್ ಮಾಡ್ಯಾರಿಪ್ಪ? ಹಾ ಹೌದು. ಹಾ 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 ಬಂದಾರಿಪ್ಪ. ಹೊಂಟ್ ನೋಡಿ ಟಗರಿಯಪ್ಪ ಕಾಲಕ್ಕ.
ಆ ಅಲ್ಲೇ ಕೋನಿರ್ತಾರ ಹೌದಲ್ಲ?
ಹೌದು.
ಅವ್ರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಣ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಸಲ್ಲಿಸುತ್ತ ಹಾ
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಎಲ್ಲಾ ಕಡೆ ಹಾಡಿಕೆ ಮಾಡೋದೇ ಬೇರೆ, ಬೆಂಡವಾಡ ಊರೊಳಗೆ ಹಾಡಿಕೆ ಮಾಡೋದನ್ನ ಬೇರೆ.
ಹಾ ಹಾ ಮೊದ್ಲ ಬೆಂಡವಾಡ ಊರ್ ಹತ್ತಿದ.
ಯಾ ಹೌದಲ್ಲ?
ಹಾ ಅದ್ರಾಗ ಬೆಂಡವಾಡ ಊರ್ ಮಗ್ಗಲಿ ಮತ್ತ ಗೇಟ್ ಐತಿ.
ಯಾಕೆ ಕೇಳ ಪರ್ಸೋನ ಅದನ್ನ ನೆನ್ಪಿಟ್ಕೊ ಮೊದ್ಲು.
ಹಾ ಹೌದು.
ಹೌದಿಲ್ಲ? ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಸಭಾ ಚಿಕ್ಕದಿದ್ರು ಸಹಿತ ಬಹಳ ಚೊಕ್ಕದಾಗಿ ಕೂಡ್ಯದ.
ಏನಪ್ಪ? ಕೂಡೈತಿಯಪ್ಪ.
ಹೌದಲ್ಲ?
ಹಾ
ಯಾಕಂದ್ರೆ ಎರಡೂ ಮೇಳಾಗಿರ್ತಕ್ಕಂಥವ್ ನಿಮ್ ಊರಿಗೆ ಹಾಡ್ಲಕ್ಕ ಬಂದಾರ.
ಹಾ
ಹಾಡ್ಕಿ ಉಣ್ಣೋ ಚಾಲು ಆಗ್ಯಾವ, ಎಡ್ಡೆಡ್ ಪಾಳೆನೋ ಮುಗ್ದಾವ, ಆದ್ರ ಇನ್ನೂ ರುಚಿನೇ ಬರ್ವಾತ ಹೊರಗ.
ಆಗ್ಯಾವ. ಮುಗ್ದಾವಪ್ಪ. ಯಾಕೋ ಉಪ್ಪಿನಿಗೆ ಹುಳಿವಿನ ಹತ್ತು ಹತ್ತ.
ಹೆಂಗತ್ತತಿ?
ಅದಕ್ಕೆ ನಾವು ಕಾರ್ಕುಡಿ ಗೊತ್ತಾನಂಬಲ್ಲ ಕುಣ್ಣ.
ಹೌದಿಲ್ಲ?
ಹಾ ಹೌದು.
ಅದಕ್ಕಿರ್ಲಿ ಪರಸವನ್ನ ವಿಷಯ ಕಡೆ ಹೋಗೋಣ.
ಹಾ ಏನಪ್ಪ?
ಯಾಕಪ್ಪ ಅಂತ ಕೇಳಿದ್ರ ದಿನಂಪ್ರತಿ ಹಾಡಿಕೆ ಮಾಡೋದ ಬೇರೆ, ಗಣೇಶ ಉತ್ಸವದೊಳಗೆ ಹಾಡಿಕೆ ಮಾಡೋದನ್ನ ಬೇರೆ.
ಯಾರಪ್ಪ?
ಹೌದಲ್ಲ?
ಹಾ ಯಾಕಪ್ಪ?
ಯಾಕಂತ ಕೇಳು, ದಿನ ರೇವಣ ಸಿದ್ದನ ಜಾತ್ರೆ, ಮಾಳಪ್ಪನ ಜಾತ್ರೆ, ಬೀರಪ್ಪನ ಜಾತ್ರೆ, ಬಸವನ ಜಾತ್ರೆ, ಲಕ್ಷ್ಮೀದೇವಿ ಜಾತ್ರೆ, ಕರೇವನ ಜಾತ್ರೆ, ಹಿಂಗ ಆ ಜಾತ್ರೆಗಳನ್ನ ಮಾಡ್ಕೋತ ಹಾಡಿಕೆ ಮಾಡ್ಕೋತ ಹೋಗ್ತೀವಿ.
ಕಂಟೆವನ ಜಾತ್ರೆ, ಹಾ
ಆದ್ರೆ ಈಗ ಏನಪ್ಪಾ ಅಂತ ಗಣೇಶ ಉತ್ಸವ ನಿಮಿತ್ತವಾಗಿ ಹಾಡಿಕೆ ತರಿಸ್ಯಾರಪ್ಪ ಅಂತಂದ್ರ ಯಾರ ಮನ್ಯಾಗ ಒಂದು ತುತ್ತು ಉಂಡಿರ್ತಾವ ನೋಡು, ಅವ್ರ ಮನೆಯನ್ನು ಹೊಗಳಬೇಕು, ಅವ್ರ ಮನೆಯನ್ನ ಬೆಳೆಸಬೇಕು.
ಹೌದು ಹೌದು.
ಇದು ಹಾಡ್ಕಿ ಮಾಡೋರ ಧರ್ಮದ.
ಹೆಂಗೈತಿ ಮೊದ್ಲ?
ಹೌದಲ್ಲ?
ಹಾ ಹಾ ಹಂಗ ಮಾಡಬಾರ್ದು.
ಒಂದ್ ಮನ್ಯಾಗ ಉಂಡ ಮತ್ತೊಂದ್ ಮನಿಗ್ ಹೋಗಿ
ಈ ಮನ್ಯಾಗ ಉಂಡು ಮತ್ತೊಂದ್ ಮನಿ ಜಂಟಿ ಅಣಸ್ಬಾರ್ದ.
ಹಂಗ ಮಾಡುವಂತಿಲ್ಲ.
ಹಾ
ಯಾಕಂತ ಕೇಳ್ರ, ಈ ಮನ್ಯಾಗ ಉಂಡಿವಪ್ಪ ಅಂತಂದ್ರ ಈ ಮನಿದನೇ ಹೇಳ್ಬೇಕಾಗ್ತದ.
ಹೇಳ್ಬೇಕಾಗತ್ತಿ.
ಹಂಗ ಒಂದ ನಾಯಿಗಂದ್ರ ನಾಯಿಗೆ ನಿಯತ್ತೈತಿ.
ಹಾ ಹಾ
ಯಾವ ಮನ್ಯಾಗ ರೊಟ್ಟಿ ಒಗದ್ ತಿನ್ನತೈತಿ ನೋಡು,
ಅಲ್ಲೇ ಬಿದ್ದ ಗುರು ರೈತ ರೈತ ಬಾಗಲ್ದಾಗ.
ಅದೇ ಮನೆಗೆ ಯಾರೇ ಬಂದ್ರ ನಿಯತ್ಲೆ ಬಗ್ಲಾಕೈತಿತ್ತ ಅದು.
ಹಾ ಹಾ ಹೌದ್
ಹೌದಲ್ಲ? ಯಾಕಂದ್ರ ನಾಯಿ ಅಂತ ನಾಯಿಗೆ ಒಂದ್ ಅರಿವು ಆಕೈತಿ ಅಂದ್ರ ಎಲ್ಲಾ ತಿಳ್ಕೊಂಡ ಅರ್ಕೊಂಡ್ ಕುಡ್ದವ್ರ ಮನುಷ್ಯ ಮಾನವ ಜನ್ಮಕ್ಕೆ ಅರಿವು ಆಗಬೇಕು.
ಹೌದ್ ಈ ಮೇಬ್ರಿ ಟಚ್ಗೆ ಯಾರು ಹೋಗುದಿಲ್ಲ.
ಹೌದಲ್ಲ?
ಹಾ ಇರ್ಲಿಪ್ಪ,
ಅದಕ್ಕಿರ್ಲಿ ಪರಸೋನ. ಇವತ್ತಿನ ದಿವಸ ಗಣೇಶ ಉತ್ಸವದ ನಿಮಿತ್ತವಾಗಿ ಹಾಡಿಕೆಯನ್ನು ತರಿಸ್ಯಾರ.
ಕೂಡ್ಸ್ಯಾರಪ್ಪ.
ನೀವು ಎಲ್ಲಾರು ಒಪ್ಪಿಗೆ ಕೊಟ್ರಪ್ಪ ಅಂತಂದ್ರ ನಂದೊಂದು ಮಾತದ.
ಏನಂತ ಮಾತ
ಬೆಂಡವಾಡ ಗ್ರಾಮಕ್ಕೆ ಏನು ನಾವೇನು ಹೊಸದಾಗಿ ಏನೋ ಬಂದಿಲ್ಲ, ಹತ್ತು ವರ್ಷ ಅಂತ ಬರತ್ತೀವಿ.
ಐದೈ ಬಿಡ್ತು. ಹಾ
ಯಾಕಂದ್ರ ಈ ಎಲ್ಲಾ ಮುಖಚರ್ಯಗಳು ಎಲ್ಲಾ ನಾವು ನೋಡಿವಿ, ನಮ್ಮನ್ನ ನೀವು ನೋಡ್ರಿ, ನಿಮ್ಮ ನಾವು ನೋಡಿವಿ.
ಹೌದು ಹೌದು.
ಈ ಮೈ ಕಣ್ಣನು ನೋಡಿ ನೋಡಿ ಬಾದು ಸಾತು, ಈ ಸೊಟ್ಟು ನೋಡೇವಿ, ಟ್ರ್ಯಾಕ್ಟರ್ ಹೆವಿ ನೋಡತ್ತೀವಿ.
ಹಾ ಹೌದು.
ಯಾಕಂದ್ರ ಇದೆಲ್ಲ ನಮಗ ಏನಪ್ಪಾ ಅಂತ ಹಳಿದಾಗಿ ಹೋಗಿಬಿಟ್ಟದ.
ಎಲ್ಲ ಹಳಿದಾಗಿತ್ತು. ಯೂಟ್ಯೂಬ್ ಚಲೋ ಹೊಸಾದ ಕಣ ಐತಿ.
ಯಾಕೆ ಹೇಳ್ತ ಹಂಗಂದಿ?
ಟ್ಯಾನ್ ಭಾಳ ಎತ್ತರ ಐತಿಲ್ಲ. ಹೌದು.
ಹೌದಲ್ಲ?
ಹಾ
ಯಾಕದಕ್ಕೆ ಯೂಟ್ಯೂಬ್ದವ್ರು ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ,
ಅವ್ರ ಟಿವಿ ನೈನ್ ಇದ್ದಾಗಪ್ಪ.
ಹಾ ಯಾಕೆ ಕೇಳು, ಕಲಾವಂತರನ್ನ ಬೆಳೆಸುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಯೂಟ್ಯೂಬ್ದ ಅಣ್ಣವರು.
ಹಾ ಹಾ
ಒಂದು ಏನಪ್ಪಾ ಅಂತ ಕೇಳಿದ್ರೆ ವೃತ್ತಿ ಒಳಗೊಂದು ಶಿಕ್ಷಕರಾಗಿದ್ರು ಕೂಡ ಇವತ್ತಿನ ದಿವಸ ನಮ್ಮ ಶಿವಸ್ಥಾನ ಮೇಲೆ ಬಹಳ ಭಕ್ತಿ ಇಟ್ಟು ಬಹಳ ನಂಬಿಕೆಯನ್ನು ಇಟ್ಟ ಒಂದು ಯೂಟ್ಯೂಬ್ ಅಂತಕ್ಕಂಥದ್ದು ಒಂದು ಚಾನಲ್ವನ್ನು ಮಾಡ್ಕೊಂಡ ಆ ಕಲಾವಿದರು ಎಲ್ಲಿ ಕಾರ್ಯಕ್ರಮ ನಡೀತಾವ ಅಲ್ಲಿಗೆ ಬಂದು ಏನಪ್ಪಾ ಅಂತ ಕೇಳಿದ್ರೆ ಕಲಾವಿದರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮನ ವಿಡಿಯೋ ಮಾಡ್ಕೊಂಡ ಹೊತ್ತು ಮುಣುಗುದ್ರೊಳಗ ಬೆಂಡವಾಡ ಊರಾಗ ಹಿಂಗ ಕಾರ್ಯಕ್ರಮ ಆಗ್ಯಾವ ಅಂತ ಹೇಳಿ ಹಳ್ಳಿದಿಂದ ದಿಲ್ಲಿ ತನಕ ಮುಟ್ಟಿಸುವಂತ ಕೆಪಾಸಿಟಿ ಯಾರಿಗೈತಪ್ಪ ಅಂತಂದ್ರ ಆ ನಮ್ಮ ಅಣ್ಣವರಾಗಿರ್ತಕ್ಕಂಥ ಯೂಟ್ಯೂಬ್ ಅಣ್ಣರಾಗಿರ್ತಕ್ಕಂಥ ಗೋಕಾಕಿನ ಅಣ್ಣರ ಹೆಸರೇನು?
ಹೌದು. ಇಟ್ಟು ಹಾ ಮಾಡ್ಕೊಂಡು ಹೌದು ಮಾಡಿ ಹೆಂಗ ನಡ್ದಾವತ್ ಹೇಳಿ ಯಾರಿಗಪ್ಪ? ಹ ಹೌದು.
ಹಾ ಕಾರ್ತಿಕ್ ಅಣ್ಣ ಪಾಟೀಲ ಅವರಿಗೆ ಅದು ಕೂಡ ಇನ್ನೊಮ್ಮೆ ಮತ್ತೊಮ್ಮೆ ನನ್ನ ಪರವಾಗಿ ನನ್ನ ಮ್ಯಾಗಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹಾ ಸಲ್ಲಿಸಿಯಪ್ಪ. ಚಲನ ಹೆಸರು ಏನ?
Kartik Patil.
ಹೌದು.
ಹೌದಲ್ಲ?
ಹ ಹೌದು.
ಅದಕ್ಕಾಗಿ ಇರ್ಲಿ ಪರಸೋನ ವಿಷಯ ಹೆಂಗದ ಕೇಳು ನೋಡಿ.
ಏನಪ್ಪ?
ಇವತ್ತಿನ ದಿವಸ ಗಂಡ ಬೆಳಸಕ ನಾವು ಬಂದಿವಿ, ಹೆಣ್ಣು ಬೆಳಸಕ ನಾವು ಸರ್ಜೋಡಿ ಕಲಾವಂತರ ಬಂದಾರ.
ಹ ಅಂದರು.
ಗಂಡ ಅಂದ್ರೆ ಇವತ್ತು ಪರಮಾತ್ಮ, ಬ್ರಹ್ಮ, ವಿಷ್ಣು, ರುದ್ರ, ಇಂದ್ರ, ಸೂರ್ಯ, ಚಂದ್ರ ಆಗಿರ್ತಕ್ಕಂಥವ್ರು ಗಣಪತಿ, ಗಜಾನನ, ವಿನಾಯಕ, ಲಂಬೋದರ.
ಹ ಹೌದು.
ನಮ್ಮಪ್ಪ ಏನೇನು ಪವಾಡ ಮಾಡ್ಯಾನ ಇವತ್ತು ನಾವು ಹೇಳ್ಬೇಕಾಗಿತ್ತಿ.
ಹೇಳ್ಬೇಕಾಗೈತಿಯಪ್ಪ.
ಅವ್ರ ಗೌರಿ, ಪಾರ್ವತಿ, ಸರಸ್ವತಿ ದೇವಿ, ದುರ್ಗಾದೇವಿ, ಕರೆವ್ವ, ಕಾಟವ್ವ, ಲಕ್ಕವ್ವ, ಅವ್ರ ಹೆಣ್ಮಕ್ಳು ಏನ್ ಮಾಡ್ಯಾರ ಅವ್ರು ಹೇಳ್ಬೇಕಾಗೈತಿ.
ಕಟ್ಟೆವ. ಹಾ
ಯಾಕಪ್ಪ ಅಂತೇಳಿ ಇವತ್ತು ಗಣೇಶ ಉತ್ಸವದ ನಿಮಿತ್ತ ಹಾಡ್ಲಕ್ ಬಂದೀವಪ್ಪ ಅಂತಂದ್ರ ನಂದೊಂದು ಮಾತೈತಿ.
ಹೌದು. ಏನಂತ?
ಇವತ್ತು ಹೊಟ್ಟೆ ಇವತ್ತ ಹಾಡ ಹಾಡಿ ಮಾತಾಡ್ಲಿಕ್ಕೆ ಚಾಲೂ ಮಾಡೀವಿ.
ಹ ಹೌದು.
ಮಂಗಳಾರತಿ ಆಗೋ ತನಕ ಹೊಟ್ಟೆ ಗಣಪತಿ ಭೂಮಿ ಮ್ಯಾಲ ಏನು ಪವಾಡ ಮಾಡ್ಯಾನ, ಏನ್ ಪವಾಡ ಮಾಡ್ಲಾಕ ಈ ಭೂಮಿ ಮ್ಯಾಲ ಬಂದಾನ.
ಹ ಹಾ ಹೌದು.
ಅವನಿಗೆ ಏನಪ್ಪಾ ಅಂತಂದ್ರ ಆನೆ ರುಂಡ ಯಾಕೆ ಬತ್ತು, ಅವನಿಗೆ ಕರಿಕಿನನ್ನ ಯಾಕೆ ಏರ್ಸ್ಬೇಕು, ತುಳಸಿಯನ್ನ ಯಾಕೆ ಏರ್ಸಬಾರ್ದು?
ಹೌದ್. ಹಾ.
ಈ ಭೂಮಿ ಮ್ಯಾಲ ಹುಲಿ ಎತ್ತ, ಸಿಂಹ ಎತ್ತ, ಕರಡಿ ಎತ್ತ, ಚಿರತೆ ಎತ್ತ, ಒಂಟೆತ್ತ, ಬೇಕಾದಂತ ಪ್ರಾಣಿಗಳಿದ್ರು ಸಹಿತ ಗಣಪತಿ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ ದೊಡ್ಡ ಇದ್ರು ಸಣ್ಣ ಇಲಿ ಆಗಿರ್ತಕ್ಕಂಥ ವಾಹನವನ್ನಾಗಿ ಮಾಡ್ಕೊಂಡ ಏನಪ್ಪಾ ಅಂತ ಜಗತ್ತಿನೊಳಗ ಮೆರ್ಲಾಕತ್ತಾನ.
ಏನು ಬೇಕಾದಿತ್ತ ಹಾ. ಹಾ. ಹೌದು. ಹೌದ್ರಿಪ್ಪ.
ಹೌದಲ್ಲ?
ಹಾ.
ಎಷ್ಟೋ ಮಂದಿ ದೈತರ ಸಂಹಾರ ಗಣಪತಿ ಕೈ ಒಳಗ ಆಗ್ಯದ.
ಆಗ್ಯಾರ.
ಇವತ್ತು ನಂದೊಂದು ಮಾತೈತಿ, ಹೊತ್ತ ಮುಳುಗೋ ತನಕ ನಮ್ಮಪ್ಪ ಗಣಪತಿ ಹೆಂಗ್ ಹುಟ್ಟಿ ಬಂದ, ಅವನಿಗೆ ಎಷ್ಟ್ ಮಂದಿ ಮಕ್ಕಳ, ಎಷ್ಟ್ ಮಂದಿ ಹೆಂಡತಿಯರು, ಅವ್ ಮಾಡಿರ್ತಕ್ಕಂಥ ಪವಾಡ ಏನತ್ತಿ, ಅವ್ರು ಮಾಡಿರ್ತಕ್ಕಂಥ ಲೀಲಾ ಏನತ್ತಿ, ಇವತ್ತಿನ ದಿವಸ ಹೊತ್ತು ಹೊಡತಕ ಗಣಪತಿ ನಾ ಬೆಳೆಸ್ತಾನ.
ಏನಂತ? ಹಾ. ಹೌದು. ಏನತ್ತಿ? ಗಣಪತಿ ಸ್ಟೋರಿ ನಾವು ಹೇಳೋದಪ್ಪ.
ಹೌದಲ್ಲ?
ಹಾ.
ಗಣಪತಿ ಬಂದ ಮೂರು ದಿವಸಕ್ಕೆ ಗೌರವನ ತರ್ತಾರ.
ಹಾ ಹಾ ಗೌರವ
ಗೌರಿ ಅಂತಕ್ಕಂಥಕ್ಕೆ ಬರ್ತಾಳ.
ಬರ್ತಾಳು.
ಆ ಗೌರಿ ಅಂತಕ್ಕಂಥಕ್ಕಿನ ಯಾಕ ಈಗ ನೋಡ, ನಮ್ಮ ಗಣಪತಿದ ಮೂರ್ತಿ ತಂದ್ರ, ಮಣ್ಣಿನಿಂದ ಮಾಡಿರ್ತಕ್ಕಂಥ ಮೂರ್ತಿ ತಂದು ಗಣಪತಿಯನ ಭೂಮಿ ಮೇಲೆ ಪೂಜೆ ಮಾಡಿದ್ರು.
ಹಾ. ಹೌ ಹಾ ಹಾ. ಹೌದು.
ಆದ್ರೆ ಇವತ್ತ ಗೌರವನ್ ತರ್ಬೇಕಾರ ಮೂರ್ತಿ ತರ್ಲಿಲ್ಲ, ಒಂದ್ ಬಿಂದಿಗೆ ಒಳಗ ನೀರ್ ಹಾಕೊಂಬಂದ್ರು.
ಮತ್ತೇನ್ ತೊಂಬಂದ್ರು? ನಾವು ಹೆಂಗ ತೊಗೊಂಬರಲ್ಲ ಮನ್ಯಾಗ ಗಂಡ ಇದನ್ನ ಗೌರವನ ಚರಿಗೆ ತಗೊಂಡ್ ಚರಿಗೆ ಮೇಲೆ ತೆಂಗಿನಕಾಯಿ ಇಟ್ಕೊಂಡ್ ಅದಕ್ಕ ಇವನ್ ಹಾಕೊಂಡ್ ತೊಗೊಂಬಂದ್ ಇಟ್ಟು ಬಿಟ್ನಿ.
ಹೌದಲ್ಲ?
ಹಾ.
ಯಾಕಪ್ಪ ಅಂತಂದ್ರ ಈಗ ನೋಡಿ, ಗೌರವ ಅಂತಕ್ಕಂಥವ್ರು ತರ್ಬೇಕಾದ್ರ ಒಂದ ಏನಪ್ಪಾ ಅಂತ ಕೇಳಿದ್ರ, ಹೊಳಿಗೆ ಹೋಗಿ ಮಡಿದಿಂದ ಜಳಕ ಮಾಡಿ ಸ್ನಾನವನ್ನ ಮಾಡಿ ಏನಪ್ಪಾ ಅಂತ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಅಲಂಕಾರ ಮಾಡ್ಕೊಂಡು ಆ ಒಂದು ಬಿಂದಿಗೆ ತಗೊಂಡು ಹೊಳೆಗೆ ಹೋಗಿ ಎಲ್ಲೇ ಹರಿಯುವಂತ ನೀರಿಗೆ ಹೋಗಿ ಆ ಬಿಂದಿಗೆ ಒಳಗ ನೀರು ತುಂಬಿಕೊಂಡು ಏನಪ್ಪಾ ಅಂತ ಕೇಳಿದ್ರ ಆ ಗೌರವ ತರ್ಬೇಕಾದ್ರೆ ಏನೇನ್ ಹಾಕ್ತಾರ ಮ್ಯಾಲ?
ಹೌ ಹೌ ಹಾ. ಹೌದು. ಮಾಡಿ ಹಾ. ಹೌ ಹಾ ಹಾ. ಹಾ. ಏನೇನ್ ಹಾಕ್ತಾರಪ್ಪ?
ಗೊಂಜಾಳ.
ಹಾ ಹಾ ನೆನಗಾಡ್ಲಿ. ಹ್ಮ್ ಮತ್ ಉಡಿಯೋದು ತುಂಬೇಕಲ್ಲ.
ಈ ತಲೆನ ಅಲ್ಲ ನಿಂದು ನಿಂದು.
ನೆನಗಾಡ್ಲಿ ಹಸಿನ ಬೇರ ಉಪ್ಮ ಹಾಕಿಸಿ ಹಿಂಗ ಒತ್ತೆ.
ಹಾ
ಹಾ.
ಹೌದಲ್ಲ?
ಹೌದು.
ಈ ಗೌರವನ ತರ್ತಾರ.
ಹಾ.
ಬಾ ಮಾತಾಡೋದಿಲ್ಲ, ಅವ್ರು ಒಂದೇ ಮಾತು ಕೇಳ್ತಾನು.
ಏನತ್ತ?
ಇವತ್ತು ಹೊಟ್ಟೆ ಗಣಪತಿ ಯಾಕೆ ಬಂದನ ಭೂಮಿ ಮೇಲೆ, ಎತ್ತರ ಸಂಬಂಧ ಬಂದನು, ಅವನು ಹೋಗಿ ನೀರ್ನ್ಯಾಗನ ಯಾಕೆ ಒಯ್ಬೇಕು ಅಂತ ಪವರ್ ನೀರ್ನ್ಯಾಗ ಅವ ಏನ್ ಮಾಡ್ಲಾಕ್ ಹೊಂಟನು.
ಹಾ. ಹಾ. ಹೌದು.
ಹೌದಲ್ಲ? ಗಣಪತಿಗೆ ಕರಿಕಿನ ಯಾಕೆ ಏರ್ಸ್ಬೇಕು? ಕರಿಕಿ ಏರ್ಸ್ಬೇಕ್ರ ಒಂದ ಎರಡು ಏರ್ಸೋಂಗಿಲ್ಲ, ಎಷ್ಟ್ ಏರ್ಸ್ಬೇಕು?
ಹಾ. ಎಟ್ಟಪ್ಪ?
ಗಣಪತಿಗೆ ಏರ್ಸಿದ್ರ ಕರ್ಕಿ ಇಪ್ಪತ್ತೊಂದು ದಳ ಕರ್ಕಿ ಏರ್ಸ್ಬೇಕು.
ಹೌದು, ಭಾರಿ ಐತೆ ನಂಬರ್ ಪ್ಲೇಟ್ ಇದ್ದಂಗ ಒಂದು ಸಂಖ್ಯೆ.
ಹೌದಲ್ಲ?
ಹ.
ಇಪ್ಪತ್ತು ಒಂದೇ ಕರ್ಕಿ ದಳ ಗಣಪತಿಗೆ ಯಾಕೆ ಏರ್ಸ್ಬೇಕು?
ಯಾಕ?
ಹೌದಲ್ಲ?
ಹ.
ಅಂತಕ್ಕಂಥದ್ದು ಇವತ್ತಿನ ದಿವಸ ನಮ್ಮ ಅಪ್ಪನ ಇತಿಹಾಸ ನಾವು ಹೇಳ್ಕೊತ ತಗೋನು.
ಹೇಳೈತಿ.
ಹೊತ್ತು ಹೊಂಡು ತನಕ ಇವತ್ತೇನು ಹಾಡ ಹೇಳ್ಬೇಕಾಗೈತಿ?
ಏನಂತ?
ಅವರ ಗೌರಿನ ಯಾಕೆ ತರಬೇಕು, ಗೌರಿನ ಮೂರ್ತಿ ಯಾಕೆ ತರಲಿಲ್ಲ, ಬಿಂದಿಗೆ ಒಳಗೆ ಯಾಕೆ ಗೌರವ ಬಂದಳು, ಏನ್ ಕಾರಣ ಐತಿ?
ಹ. ಹಾ. ಹೌದು.
ಆ ಏನಪ್ಪಾ ಅಂತ ಗಣಪತಿ ಬಂದ ಮೂರು ದಿವಸಕ್ಕೆ ಗೌರವ ಬರ್ತಾಳ.
ಬರ್ತಾಳ.
ಬರ್ಬೇಕಾಗಿದ್ರ ತಾಯಿ ಮಗನ ಹಿಮಟ್ಟ ಬರ್ಬೇಕಾಗಿತ್ತ.
ಮಗನ ಕರ್ಕೊಂಡು ಬರ್ಬೇಕಾಗಿತ್ತ.
ಆದ್ರ ಮಗ ಮೊದಲ ಬಂದನು, ನಂತರ ತಾಯಿ ಬಂದಾಳ
ಹಾ, ಮಗ ಬಂದ್ ಎರಡು ದಿನಕ್ಕೆ ಈಕಿ ಮೂರನೇ ದಿನಕ್ಕೆ ಬಂದಾಳ.
ಬಂದಾಳ.
ಹಾ.
ಆದ್ರ ಹೋಗುವಾಗ ಮಾತ್ರ ಇಬ್ರು ಕೂಡಿ ಹೊಕ್ಕಾರ.
ಇಬ್ಬರು ಕೂಡಿ ಹೋಗ್ಯಾರ.
ಇಬ್ಬರು ಕೂಡಿ ಯಾಕೆ ಹೋಗ್ತಾರೋ, ಬರುವಾಗ ಯಾಕೆ ಲೇಟ್ ಮಾಡಿ ಗೌರವ ಬಂದಳು?
ಹಾ, ಇಬ್ಬರು ಕೂಡಿ ಯಾಕೆ ಮೈ ಜಿಗಿತ್ತಾರು?
ಹೌದಲ್ಲ?
ಹ
ಗೌರವನ ಮತ್ತು ಗಣಪತಿನ ಇಬ್ಬರು ಕೂಡ ನೀರ್ನ್ಯಾಗ ಯಾಕೆ ಹೋಗಿತ್ತಾರ?
ಹೌದು ಹೌದು.
ಇಂಥ ಇತಿಹಾಸನ ಹೇಳ್ಕೊತ ಮುಂದಿನ ಪಾಳಕ್ಕೆ ಹೋಗೋದೈತಿ.
ಹ
ಸರ್ಜೋಡಿ ಕಲಾವಂತರ ಬಂದು ಪ್ರಥಮಕ್ಕೊಂದು ಸ್ತೋತ್ರ ಮಾಡ್ಕೊಂಡಾರು.
ಏನಂತ?
ಏನಪ್ಪಾ ಅಂತ ಕೇಳಿದ್ರ, ಆ ಪ್ರಕೃತ ದೇವಿಯ ನಾಮವನ್ನು ನೋಡಿದ ಮಂಗಳ ಚಂಡಿಕ ಯಾರಪ್ಪ?
ಏನಪ್ಪ? ನೋಡುದು.
ಪ್ರಕೃತ ದೇವಿ ಕಲಿಯಿಂದ ಮಂಗಳ ಚಂಡಿಕ ಹುಟ್ಟಳು.
ಹೊಟ್ಟಿ.
ಆ ಮಂಗಳ ಚಂಡಿಕನ ಮಂಗಳವಾರ ದಿವಸ ಪೂಜೆ ಮಾಡ್ಕೋಬೇಕು ಅಂದ್ರ ಬಂದು ವಿಘ್ನ ದೂರ ಆಗಿ ಹೋಗ್ಕಾವತ್ತ ಸರ್ಜೋಡಿ ಕಲಾವಂತರ ಹಾಡ್ಯಾರ.
ಹೌದು. ಹಾಡ್ಯಾರು.
ಅವ್ರು ಒಂದ ಒಂದ ಮಾತು ಕೇಳ್ತಾನ, ವಾರಕ್ಕೆ ಏಳು ದಿವಸದವು, ಮಂಗಳವಾರ ದಿವಸ ಮಂಗಳ ಚಂಡಿಕನ ಪೂಜೆ ಮಾಡ್ಕೊಂಡ್ರಿ ಬಂದು ವಿಘ್ನ ದೂರ ಆಗಿ ಹೋತು ಒಪ್ಕೊಳ್ಳುವಂತ ಮಾತೈತಿ.
ಏನಂತ? ಹ ಹ ಓಕೆ.
ಹೌದಲ್ಲ?
ಹ
ಆದ್ರ ಮಂಗಳ ಚಂಡಿಕನ ಇವತ್ತು ಮಂಗಳವಾರ ದಿವಸ ಪೂಜೆ ಮಾಡ್ಕೊಂಡ್ರಿ ಬಂದು ವಿಘ್ನ ದೂರ ಆಗಿ ಹೋತ.
ಆತ.
ಮಂಗಳವಾರ ದಿವಸ ಬಿಟ್ಟ ಇನ್ನ ಏನಪ್ಪಾ ಅಂತ ಹಿಂದಕ್ಕೆ ಆರು ದಿವಸ ಉಳಿತಾವು, ಇನ್ನ ಆರು ದಿನ ಉಳಿತಾವು.
ಹ ಆರು ಆರು ಉಳಿತಾವ. ಹ
ಆರು ದಿನದೊಳಗೆ ನಿಮ್ಮವ್ವ ಮಂಗಳ ಚಂಡಿಕನ ಪೂಜೆ ಆಗೈತು ಏನು ಇಲ್ಲೋ?
ಹೌದು. ಹ
ಮಂಗಳವಾರ ದಿವಸ ಅಟ್ಟ ನಿಮ್ಮವನ ಪೂಜೆ ಆಗಿತ್ತು.
ಹೌದು ಹೌದು, ಟೀಕಿದೆ ಮತ್ತ.
ಹೌದಲ್ಲ?
ಹ
ಆಗೇತಂದ್ರ
ಏನ್ ಹೇಳ್ಬೇಕು?
ಆಗೇತ ಅಂತ ಹೇಳ್ಬೇಕ.
ಆಗೈತೆ ಅಂದ್ರ ಆಗೈತೆ ಅಂತ ಹೇಳ್ರಿ, ಆಗ್ಲಿಕ್ಕ ಅಂದ್ರ ಆಗಿಲ್ಲ ಅಂತ ಹೇಳ್ರಿ.
ಆಗಿಲ್ಲ ಅಂತ ಹೇಳ್ರಿ.
ಹ ಹ ಹೇಳ್ತಾರು.
ಆಗಿಲ್ಲಪ್ಪ ಅಂತಂದ್ರ ಯಾಕೆ ಆಗಿಲ್ಲ ಅದನ್ನ ಮುಂದಿನ ಪಳಕ ಬಂದ ತಕ್ಕೊಂಡು ಕೇಳ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಬರ್ಲಿಕ್ಕಿಟ್ಟು ಅದಕ್ಕೆ ಬಹಳ ಹಾಡುವಂತ ಅವಶ್ಯಕತೆ ಇಲ್ಲ, ಮಾತನಾಡುವಂತ ಅವಶ್ಯಕತೆ ಇಲ್ಲ.
ಭರವಸೆ ಇಟ್ಟು
ಒಂದ್ ಎರಡ್ ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಕಲಾವಂತರ ಪಾಳೆ ಕೊಟ್ಟು, ಯಾಕಂದ್ರೆ ಅಣ್ಣವ್ರ ಒಂದು ಘರ್ಷಣೆ ಕೇಳ್ಬೇಕಂತ ಹೇಳ್ಯಾರು.
ಬ್ಯಾಡ್ರಿಪ್ಪ. ಹ ಹೇಳು.
ಇವತ್ತಿನ ದಿವಸ ನಮ್ಮ ಘರ್ಷಣೆ ಹೆಂಗೈತಪ್ಪ ಅಂತ ಕೇಳಿದ್ರ, ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ಪಾಪ ಪುಣ್ಯ ಇವೆರಡೂ.
ಹೆಂಗ್ರಿಪ್ಪ? ಹ ಏನಪ್ಪ ಪಾಪ ಪುಣ್ಯ?